ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ, ನಿರ್ಮಲಾ ಸೀತಾರಾಮನ್ ಚೊಂಬು ಕೊಟ್ರ? ಹೌದು, ಚೊಂಬು ಕೊಟ್ರು ಅಂತ D C M D K Shivakumar ಹೇಳ್ತಿದ್ದಾರೆ. ನಮ್ಮ ಮಾತನ್ನ ಕೇಳಿಸ್ಕೊಳ್ಳಿಲ್ಲ, ಕವಡೆ ಕಾಸಿನ ಕಿಮ್ಮತ್ತು ಕೊಡಲಿಲ್ಲ, ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅಂತ ಸಿ ಎಂ ಸಿದ್ದರಾಮಯ್ಯ ಹೇಳ್ತಿದ್ದಾರೆ. ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾದರು. ಪ್ರಧಾನಿಯಾದ ಈ ಒಂದು ಸರ್ಕಾರ, ಮೂರನೇ ಅವಧಿಯ ಸರ್ಕಾರದ ಮೊದಲ ಬಜೆಟನ್ನು ನಿರ್ಮಲಾ ಸೀತಾರಾಮನ್ ಮಂಡಿಸಿದರು. ಈ ಒಂದು ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಬೇಕಿದ್ದು ಬಹಳ ಇತ್ತು, ಬಟ್ ಸಿಕ್ಕಿದ್ದು ದಕ್ಕಿದ್ದು ಏನೂ ಇಲ್ಲ ಅನ್ನೋದು ಬಹುತೇಕರ ಅಭಿಪ್ರಾಯ. ಕಳೆದ ಬಾರಿ ಇಪ್ಪತ್ತೈದು ಎಂ ಪಿಗಳಿದ್ದಾಗಲೇ ಏನೂ ಸಿಗಲಿಲ್ಲ, ಈಗ ಹತ್ತೊಂಬತ್ತು ಎಂ ಪಿ ಕಡಿಮೆ ಆಗೋರು ಆರು ಜನ. ಸೊ ಹಾಗಾಗಿ ಸ್ವಲ್ಪ ಕಡಿಮೆ ಸಿಗ್ಬೋದೇನೋ ಸ್ವಲ್ಪನಾದರೂ ಅಂತಿತ್ತು, ಬಟ್ ಅದು ಸಿಕ್ಕಿಲ್ಲ ಅನ್ನೋದು ಕಾಂಗ್ರೆಸ್ನವರ ಆರೋಪ. ಕಾಂಗ್ರೆಸ್ಸು ಬಿ ಜೆ ಪಿ ಬದಿಗಿಟ್ಟು ನೋಡುವುದಾದರೆ ಹೌದು, ಕರ್ನಾಟಕಕ್ಕೆ ಸಿಗಬೇಕಿತ್ತು, ಸಿಕ್ಕಿಲ್ಲ, ಅದು ಸತ್ಯ. ಬಿಹಾರ ಮತ್ತು ಆಂಧ್ರ ಪ್ರದೇಶದ ಕಡೆ ತಿರುಗಿ ನೋಡದ ಮೋದಿ ಅನಿವಾರ್ಯ ಆಗಿರೋ ಕಾರಣ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಇಬ್ಬರ ಅನಿವಾರ್ಯತೆ ಸರ್ಕಾರಕ್ಕಿದೆ, ಇಬ್ಬರ ಅನಿವಾರ್ಯತೆ ಮೋದಿಗಿದೆ. ಈ ಕಾರಣಕ್ಕೆ ಇಬ್ಬರಿಗೂ ಸಹ ದೊಡ್ಡ ದೊಡ್ಡ ಗಿಫ್ಟ್ಗಳನ್ನ ಕೊಟ್ಟಿದ್ದಾರೆ ನರೇಂದ್ರ ಮೋದಿಯವರು ಇವತ್ತಿನ ಬಜೆಟ್ನಲ್ಲಿ. ಅಷ್ಟಕ್ಕೆ ಏನು ಎತ್ತ ಅಂತ ಒಂದಷ್ಟು ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ತೀನಿ, ಏನೇನಾಗಿದೆ ಅಂತ. ಕರ್ನಾಟಕಕ್ಕೆ ಒಂದಷ್ಟು ನಿರೀಕ್ಷೆಗಳಿತ್ತು. ಈಗ ಬೆಂಗಳೂರು ನಗರಾಭಿವೃದ್ಧಿಗೆ ಹನ್ನೊಂದು ಸಾವಿರದ ನಾನ್ನೂರ ಎಂಬ ಐವ ಎಂಬತ್ತೈದು ಕೋಟಿಯನ್ನು ಕೊಟ್ಟಿದ್ದಾರೆ, ಬೇಡಿಕೆ ಇದ್ದಿದ್ದು. ಆದರೆ ಕೊಟ್ಟಿದ್ದೇನು, ಹೈದರಾಬಾದ್ ಬೆಂಗಳೂರು ಇಂಡಸ್ಟ್ರಿಯಲ್ ಕಾರಿಡಾರ್ ಒಂದನ್ನು ಕೊಟ್ಟಿದ್ದಾರೆ. ಬಟ್ ಅದರಿಂದ ಲಾಭವೇ ಸ್ವಲ್ಪ ಮಟ್ಟಿಗೆ ಲಾಭ, ಬಟ್ ನಮಗೆ ನೇರವಾಗಿ ಬೆನಿಫಿಟ್ ಸಿಗಬೇಕಿತ್ತಲ್ಲ, ಆ ದಿಸಲಿಲ್ಲ ಅಂತ. ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪಿಸುವಂತೆ ಬೇಡಿಕೆ ಇತ್ತು. ಮೇಕೆದಾಟು, ಕಳಸಾ ಬಂಡೂರಿ, ಎತ್ತಿನಹೊಳೆ ಯೋಜನೆಗಳಿಗೆ, ತೆಂಗು ಅಭಿವೃದ್ಧಿ ಮಂಡಳಿಗೆ ವಿಶೇಷ ಪ್ಯಾಕೇಜು, ಬೆಂಗಳೂರು ಮೀರಜ್ ಮಾರ್ಗ ವಿದ್ಯುದೀಕರಣ ನಿರೀಕ್ಷೆ, ಹುಬ್ಬಳ್ಳಿ ಅಂಕೋಲಾ ಧಾರವಾಡ ಬೆಳಗಾವಿ ನೇರ ರೈಲು, ಇದೆಲ್ಲವೂ ಲೆಕ್ಕಾಚಾರಗಳು ಇತ್ತು. ಬಟ್ ಸಬರ್ಬನ್ ರೈಲು ಅದಕ್ಕೊಂದು ಅನುದಾನ ಬೇಕು ಅನ್ನೋ ಲೆಕ್ಕಾಚಾರ ಇತ್ತು, ಅದ್ಯಾವುದೂ ಕೂಡ ಆಗಲಿಲ್ಲ. ಇನ್ನೊಂದು ಅದಕ್ಕೆ ನೇರವಾಗಿ ಹೇಳಿದ್ರೆ ಕರ್ನಾಟಕಕ್ಕೆ ಚೊಂಬು ಕೊಟ್ಟರು ಅನ್ನೋದನ್ನ ಕಾಂಗ್ರೆಸ್ಸಿಗರು ಬ್ರ್ಯಾಂಡ್ ಮಾಡ್ತಾವ್ರೆ. ನರೇಂದ್ರ ಮೋದಿ ಕೊಟ್ಟಿದ್ದೇನು ಚೊಂಬು ಅನ್ನೋದನ್ನ ಬ್ರ್ಯಾಂಡ್ ಮಾಡಕ್ಕೆ ಕೊಟ್ಟಿದ್ದಾರೆ. ಯಾಕೆಂದರೆ ಬಿಹಾರಕ್ಕೆ ಕೊಟ್ಟಿದ್ದಾರೆ, ಆಂಧ್ರ ಕೊಟ್ಟಿದ್ದಾರೆ, ಕರ್ನಾಟಕಕ್ಕೆ ಚೊಂಬು ಕೊಟ್ಟಿದ್ದಾರೆ ಅಂತ. ಸೊ ಬಿಹಾರಕ್ಕೆ ಏನು ಕೊಟ್ಟಿದ್ದಾರೆ ಅಂದರೆ, ದೊಡ್ಡ ಅವರು ಐವತ್ತು ಸಾವಿರ ಕೋಟಿ ಹತ್ತತ್ರ ಕೇಳ್ತಿದ್ರು ಆಂಧ್ರ ಮತ್ತು ಬಿಹಾರದವರು, ಅದ್ರಲ್ಲಿ ಫಿಫ್ಟಿ ಪರ್ಸೆಂಟನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಸೊ ಯಾಕಂದರೆ ಅಷ್ಟಾರ ಸಿಕ್ತಲ್ಲ, ಖುಷಿ ಅಲ್ಲ. ಆದರೆ ಕರ್ನಾಟಕಕ್ಕೆ ಭಾಳಷ್ಟು ಬೇಕಾಗಿತ್ತು. ಯಾಕೆ ನಮ್ಮ ತೆರಿಗೆ ನಮ್ಮ ಹಕ್ಕು ಅನ್ನೋ ಹೋರಾಟವನ್ನು ಕಾಂಗ್ರೆಸ್ಸಿಗರು ಮಾಡ್ತಿದ್ರು, ಅದರಲ್ಲಿ ಡಿ ಕೆ ಸುರೇಶ್ ಮಾಡ್ತಿದ್ರು. ಅವರೊಬ್ಬರು ಲಾಸ್ಟ್ ಟೈಮ್ ಎಂ ಪಿ ಇದ್ದಿದ್ದು, ಅವ್ರು ಈ ಬಾರಿ ಗೆಲ್ಲಿಲ್ಲ.
ಬಟ್ ಅತಿ ಹೆಚ್ಚು ತೆರಿಗೆ ಕಟ್ಟೋರು ನಾವು, ನಮಗೆ ಬೇಕು ಅನ್ನೋ ಸಹಜವಾದ ಬೇಡಿಕೆನ ರಾಜ್ಯ ಸರ್ಕಾರ ಇಡ್ತಾ ಇತ್ತು. ಅಟ್ಲೀಸ್ಟ್ ಹೌದು, ಅಧಿಕಾರ ವಿಕೇಂದ್ರೀಕರಣ ದೃಷ್ಟಿಯಿಂದ ನಮ್ಮದು ಪ್ರ ಗಣರಾಜ್ಯ, ಪ್ರಜಾಪ್ರಭುತ್ವ ವ್ಯವಸ್ಥೆ ಇವೆಲ್ಲ ಕಾರಣ ಅವು ಇವು ಅಂತ ಲೆಕ್ಕಾಚಾರಗಳು ಇಟ್ಕೊಂಡಿರೋ ಕಾರಣ ಹೌದು, ಆ ಇಂಬ್ಯಾಲೆನ್ಸ್ ಇರೋದನ್ನ ಬ್ಯಾಲೆನ್ಸ್ ಮಾಡಬೇಕು ಬೇರೆ ಬೇರೆ ರಾಜ್ಯಗಳ ಅಭಿವೃದ್ಧಿ ದೃಷ್ಟಿಯಿಂದ. ಬಟ್ ನಾವು ನೂರು ರೂಪಾಯಿ ಕೊಟ್ಟಾಗ ಅಟ್ಲೀಸ್ಟ್ ನಮ್ಗೆ ಎಷ್ಟು ಕೊಡಬೇಕು? ಒಂದು ಫಿಫ್ಟಿ ಪರ್ಸೆಂಟಾರ ಕೊಡಬೇಕಲ್ಲ. ನಮ್ಮ ದುಡ್ಡಲ್ಲಿ ನೂರು ರೂಪಾಯಿ ನಾವು ಕೊಟ್ವಿ ಅಂತಂದ್ರೆ ನಮ್ಮಿಂದ ಕಲೆಕ್ಟ್ ಮಾಡಿದ್ರು ಅಂದ ತಕ್ಷಣ ಅಟ್ಲೀಸ್ಟ್ ಐವತ್ತು ರೂಪಾಯಿ ಕೊಡಬೇಕಲ್ಲ. ಆ ದಿವಸ ಕೆಲಸ ಆಗ್ತಿಲ್ಲ ಅನ್ನೋದು ಸತ್ಯ. ಕಾಂಗ್ರೆಸ್ಸು ಬಿ ಜೆ ಪಿ ಬಿಟ್ಟಾಕಿ ಯೋಚನೆ ಮಾಡೋದಾದರೆ ನಾವು ನೂರು ರೂಪಾಯಿ ಕೊಟ್ಟರೆ ಐವತ್ತು ರೂಪಾಯಿ ವಾಪಸ್ ನಮಗೆ ಕೊಡಬೇಕಾಗಿತ್ತಲ್ಲ ಅನ್ನೋ ಸಹಜವಾದಂಥ ನಿರೀಕ್ಷೆ ಇತ್ತು. ಬಟ್ ಅದಾಗಲಿಲ್ಲ. ಈಗ ನನ್ನ ಜೊತೆ ನಮ್ಮ ಸೀನಿಯರ್ ಜರ್ನಲಿಸ್ಟ್ ವಿಜಯ ವರಂ ಸಾಗರ್ ಸರ್ ಇದ್ದಾರೆ. ಸರ್, ಏನು ಹೇಳ್ತೀರಿ?
ಇವತ್ತು ಬಜೆಟ್ನ ನಾವು ಕೂಡ ಗಮನಿಸಿದ್ವಿ.
ಹ್ಞೂ
ಸೊ ಇದೊಂದು ರೀತಿಯ ಮಲತಾಯಿ ಧೋರಣೆ ಅನಿಸುತ್ತೆ. ಯಾಕಂದರೆ ಪಕ್ಕದ ಆಂಧ್ರಕ್ಕೆ, ಬಿಹಾರ ರಾಜ್ಯಗಳಿಗೆ ಸಿಂಹಪಾಲು.
ಹ್ಞೂ ಹ್ಞೂ
ಸೊ ನಮಗೆ ಯಾಕೆ ಈ ರೀತಿಯ ಅನ್ಯಾಯ? ಸಹಜ, ಇದು ಕೇಳೋದ್ರಲ್ಲಿ ತಪ್ಪಿಲ್ಲ. ಯಾಕಂದರೆ ಟ್ಯಾಕ್ಸು, ಅತಿ ಹೆಚ್ಚು ಟ್ಯಾಕ್ಸ್ ನಾವು ಕಟ್ತಾ ಇದ್ದೀವಿ, ಆ ಹಕ್ಕಿದೆ ಕೇಳುವಂಥದ್ದು, ಕೊಡಬೇಕಿತ್ತು, ಕೊಟ್ಟಿಲ್ಲ. ಸೊ ರಾಜ್ಯದಲ್ಲಿ ಹತ್ತೊಂಬತ್ತು ಸಂಸದರು ಆಯ್ಕೆಯಾಗಿದ್ದಾರೆ, ಹಾಗಾದರೆ ಅವ್ರಿಗೇನು ಮನ್ನಣೆ ಕೊಟ್ಟಂಗಾಯಿತು?
ಹ್ಞೂ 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 ಇಪ್ಪತ್ತೈದು ಏನು ಕೊಡಲಿಲ್ಲ.
ಹಾಂ,
ಸೊ ಈಗ ಕೊಡ್ತಾರೆ ಅಂತ ಅದೇ ನಂಬಕ್ಕೆ ರೆಡಿ ಇಲ್ಲ.
ಕರೆಕ್ಟ್.
ಎಸ್ ವಿನಾಯಕ್, ಇವತ್ತಿನ ಬಜೆಟ್ನ ಫಾಲೋ ಅಪ್ಪಲ್ಲಿದ್ರಿ.
ಸರ್ ಲೋಕ್ ಹೌದು ಸರ್, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಒಂದು ಟ್ರೆಂಡ್ ಮಾಡಿತ್ತು, ಮೋದಿಯಿಂದ ಕರ್ನಾಟಕಕ್ಕೆ ಚೊಂಬು ಚೊಂಬು ಅಂತ.
ಹ್ಞೂ
ಅದು ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿತ್ತು. ಜನ ನಂಬಿದ್ದಿಲ್ಲ, ಏನೋ ಆರೋಪ ಮಾಡ್ತಾರೆ ಅಂತ. ಬಟ್ ಇವತ್ತು ಅದು ಪ್ರೂವ್ ಆಗಿದೆ ಇವತ್ತು. ಯಾಕಂದ್ರೆ ಬಜೆಟ್ನಲ್ಲಿ ನೋಡಿದಾಗ ಒಂದೇ ಒಂದು ಯೋಜನೆ, ಅದು ಹೈದರಾಬಾದ್ ಬೆಂಗಳೂರು ಕಾರಿಡಾರ್ ಬಿಟ್ಟರೆ ಬೇರೆ ಏನಿಲ್ಲ.
ಕಾರ್ಡರು
ಅಂದರೆ ಆಂಧ್ರ ಮತ್ತು ಬಿಹಾರಕ್ಕೆ ಕೊಂಬು, ಕರ್ನಾಟಕಕ್ಕೆ ಚೊಂಬು ಇವತ್ತು ಟ್ರೆಂಡ್ ಆಗ್ತಾ ಇರೋದು.
ಎಸ್, ಆಂಧ್ರಕ್ಕೆ ಕೊಂಬು, ನಮಗೆ ಚೊಂಬು, I agree. But Karnataka ಬಿಟ್ಟು ಮಾತಾಡೋದಾದರೆ ಅವರಲ್ಲಿ ಬಜೆಟ್ ಇವತ್ತು
ಬಟ್ ಸರ್ ಫಿಫ್ಟಿ ಫಿಫ್ಟಿ ಇದೆ. ಮಧ್ಯಮ ಅವರು ಕೇಳಿ ಹೇಳ್ಕೊಳ್ಳುವಂಥದ್ದು ಏನು ಕೊಟ್ಟಿಲ್ಲ. ಅದೇ ಏನು ಟ್ಯಾಕ್ಸ್ ಹೇಗಿತ್ತೆ ಹಾಗೇ ಇದೆ. ಹಾಗೆ ಮತ್ತೇನೋ ಮತ್ತೊಂದಿಷ್ಟು ಐವತ್ತರಿಂದ ಎಪ್ಪತ್ತೈದು ಸಾವಿರದವರೆಗೂ ಒಂದಿಷ್ಟು ನೆರವು ಕೊಟ್ಟಿದ್ದಾರೆ ಟ್ಯಾಕ್ಸ್ ಪೇಯರ್ಸ್ಗೆ. ಅದೊಂದು ಗುಡ್ ನ್ಯೂಸು. ಅದು ಬಿಟ್ಟರೆ ಅಂಥದ್ದು ಹೇಳ್ಕೊಳ್ಳುವಂಥದ್ದು ಏನಿಲ್ಲ ಸರ್. ಕೃಷಿಕರಿಗೆ ಒಂದಿಷ್ಟು ಹೊಸ ಯೋಜನೆ ಅಂತ ಏನಿಲ್ಲ ಅಲ್ಲಿ, ಹಳೆಯ ಯೋಜನೆ ಮುಂದುವರಿತಾ ಇದೆ ಅಷ್ಟೇ. ಇನ್ನೊಂದು ಏನಂದರೆ ಕಾಂಗ್ರೆಸ್ ಆರೋಪ ಮಾಡ್ತಾ ಇರೋದು ನಮ್ಮದೇ ಬಜೆಟ್, ನಮ್ಮದು ಏನು ಆಶ್ವಾಸನೆ ಇತ್ತಲ್ಲ, ಚುನಾವಣಾ ಬಜೆಟ್ ಕಾಪಿ ಇತ್ತಲ್ಲ, ಅದನ್ನೇ ಇವರು ಪೇಸ್ಟ್ ಮಾಡಿದ್ದಾರೆ, ಜೆರಾಕ್ಸ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ,
ಜೆರಾಕ್ಸ್ ಮಾಡಿದ್ದಾರೆ ಅಂತ, ಕಾಪಿ ಪೇಸ್ಟ್ ಕಾಪಿ ಪೇಸ್ಟ್ ಅಂತ.
ಏ ಥವ್, ಮಾನ ಮರ್ಯಾದೆ ಇಲ್ಲ ಹಂಗೇಳೋರಿಗೆ.
ಕಾಪಿ ಪೇಸ್ಟ್ ಮಾಡ್ತಾರೆ.
ಯಾರು ಹಂಗೆ ಹೇಳೋದು ಗೊತ್ತಾ? ಹಿಂದೆ ಇವ್ರ ಸರ್ಕಾರ ಇದ್ದು ಇವ್ರು ಹೊಸ ಸರ್ಕಾರ ಬಂದು ಅದನ್ನ ಅದನ್ನೇ ಕಂಟಿನ್ಯೂ ಮಾಡಿದ್ರೆ ಇವ್ರ ಕೈಲಿ ಏನು ಕಿಸಿಯಕ್ಕಾಗಲಿಲ್ಲಪ್ಪ, ನಮ್ಮ ಸರ್ಕಾರದೇ ಮಾಡೋರೆ ಅಂತ. ಹತ್ತು ವರ್ಷ ಇವ್ರು ಕೇರಳದಲ್ಲಿ ಸರ್ಕಾರ ಮಾಡೋರು, ಇವ್ರ ಬಜೆಟ್ ಕಾಪಿ, ಇವರು ಮ್ಯಾನಿಫೆಸ್ಟೋ ಇವ್ರು ತಗೊಬಿಟ್ರು. ದಡ್ರೇನ್ ಬಿ ಜೆ ಪಿ ಅವರು ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಇಂಪ್ಲಿಮೆಂಟ್ ಮಾಡೋಕ್ಕೆ,
ಹ್ಞೂ
ಉದ್ಯೋಗ ಸೃಷ್ಟಿ ಸರ್ ಅದೇ
ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಇಂಪ್ಲಿಮೆಂಟ್ ಮಾಡೋಕ್ಕೆ ಬಿ ಜೆ ಪಿ ಅವರು ದಡ್ರ. ನಾನ್ಸೆನ್ಸ್ ಅದು ಹೇಳಿಕೆಗಳು.
ಹೌದು,
ಹತ್ತು ವರ್ಷ ಇವ್ರದೇ ಸರ್ಕಾರ ಬಿ ಜೆ ಪಿ ಅವ್ರದ್ದಿತ್ತು, ಈಗ ಅವ್ರದೇ ಸರ್ಕಾರ ಎನ್ ಡಿ ಎ ಸರ್ಕಾರ, ಅದನ್ನು ಹೋಗ್ತಾ ಇದ್ದಾರೆ. ನಮ್ದಿತ್ತು ನಮ್ಮ ಮ್ಯಾನಿಫೆಸ್ಟೋ. ಅಯ್ಯೋ ದೇವ್ರೆ,
ಯುವಕರಿಗೆ ಉದ್ಯೋಗ ಸೃಷ್ಟಿ ಒಂದು ಇದು ಮಾಡ್ತಾರೆ.
ಏನಿದೆ ಅಲ್ಲಿ? ಕಾಂಗ್ರೆಸ್ ಅವ್ರು ಕರೆಕ್ಟಾಗಿದ್ದಿದ್ರೆ ಸರಿಯಾದ ರೀತಿಯಲ್ಲಿ ಇದು ಮಾಡಿದರೆ ಸಾಧ್ಯ ಆಗ್ತಿರಲಿಲ್ಲ ಇವೆಲ್ಲ.
ಹ್ಞೂ
ಎರಡು ಸಾರಿ ಚುನಾವಣೆಯನ್ನು ಸೋತಂತ ರಾಹುಲ್ ಗಾಂಧಿನ ಮುಂದೆ ಕಟ್ಕೊಂಡು ಹೋಗಿ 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 ಇವ ಅನುಭವಿಸಿದ್ದು. ಮೂರನೇ ಚುನಾವಣೆ ಸೋತಿದ್ದಂಗೆ ಕಾಂಗ್ರೆಸ್ ನರೇ ಬಿ ಜೆ ಪಿ ಸ್ಟ್ರಾಂಗ್ ಅಲ್ಲ, ಕಾಂಗ್ರೆಸ್ ವೀಕು. ಎರಡು ಚುನಾವಣೆ ಸೋತಂತ ರಾಹುಲ್ ಗಾಂಧಿ ಕಟ್ಕೊಂಡು ಹೋಗಿ ಮೂರನೇ ಚುನಾವಣೆಗೆ ಹೋಗೋದಕ್ಕೆ ಹಣೆ ಬರೋಕ್ಕೆ ಅವ್ರು ಮತ್ತಿನ್ನೊಂದ್ಸಲ ಸೋತಿದ್ದು.
ಬಟ್
ಆ್ಯಂಡ್ ಎರಡನೇದು, ಇತ್ತೀಚಿನ ವಿದ್ಯಮಾನಗಳು ಗೊತ್ತು ನಿಮಗೆ, ಬಹುತೇಕ ಬಿ ಜೆ ಪಿಯ ಈ ನಡೆ ಕಾರಣ ಆರ್ ಎಸ್ ಎಸ್ ಅಂತ. ಬಿ ಜೆ ಪಿ ನಿಮ್ಮ ಮಟ್ಟಕ್ಕೆ ಕುಗ್ಸಿದ್ರೆ ಅದು ಕಾಂಗ್ರೆಸ್ ಅಲ್ಲ, ಆರ್ ಎಸ್ ಎಸ್ ಅಲ್ವಾ?
ಒಪ್ಪಬೇಕು.
ಅಯ್ಯೋ ನಮ್ಮ ಮ್ಯಾನಿಫೆಸ್ಟೋ ಜಾರಿ ಮಾಡ್ಬಿಟ್ಟಿದ್ರು ಅದೇ ಹಂಗೆ ಅನ್ಕಂಡೆ ತೃಪ್ತಿ ಪಟ್ಕೊಂಡು ಚಪ್ಪಾಳೆ ಹೊಡ್ಕೊಂಡು ಕೂತಿರ್ಬೇಕು ಇವರು.
ಬಟ್
ಬಟ್ ರಿಯಾಲಿಟಿ ಏನು? ಎಸ್, ನಾನು ಅದಕ್ಕೆ ಕೇಳಿದೆ, ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ನೋ ಡೌಟ್, ಬಟ್ they ದೇಶಕ್ಕೆ ಜನಕ್ಕೆ ಏನಾಗಿದೆ ಅಂದಾಗ ನೀವು ಹೇಳಿದ್ರಿ ಏನು ಒಂದು ಎರಡು ಮೂರು ನೆವರ್ ಎವರ್, ಯಾಕೆ ನಾನು ಒಪ್ಪೋದೇ ಇಲ್ಲ ಅದನ್ನ. ಇಲ್ಲ ನೀವು budget ನೀವು ಫುಲ್ ನೋಡಿಲ್ಲ
budget ನೋಡಿದ್ದೀನಿ ಸರ್. ಬಟ್
ಮಲ, ನೀವು ಒಂದೋ ಎರಡೋ ಹೇಳ್ಬಿಟ್ಟು ಇಲ್ಲ ಇದಿಷ್ಟೇ ಅನ್ನೋದಾದ್ರೆ ನೀವು budget ನೋಡಿಲ್ಲ.
ಓವರಾಲ್ ಏನು ದೇಶಕ್ಕೆ
ಯಾಕೆ ಅಂದರೆ ಈಗ ನಾವು ಹೇಳೋದು, ನಾವೊಬ್ಬ ಕನ್ನಡಿಗನಾಗಿ ಪತ್ರಕರ್ತನ ಓದು, ಕನ್ನಡಿಗನ ಓದು. ಕನ್ನಡ ನಾವು ಹುಟ್ಟಿದ ಮೇಲೆ ತಾನೇ ಆಮೇಲೆ ಪತ್ರಕರ್ತ ಆಗಿದ್ದ ನಾನು ಕೂತ್ಕೊಂಡಿದ್ದು. ಒಬ್ಬ ಕನ್ನಡಿಗನಾಗಿ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ, ಆ ವಾಯ್ಸ್ನ ರೈಸ್ ಮಾಡಬೇಕು ಒಬ್ಬ ಮಾಧ್ಯಮವಾಗಿ, ಅದು ಮಾಡಿದ್ವಿ. ಒಂದು ಹೆಜ್ಜೆ ಹಿಂದೆ ಇಟ್ಟು ನೋಡಿದಾಗ, ದೇಶ ಅಂತ ನೋಡಿದಾಗ, ಸೊ ಇವತ್ತಿನ budget what ಅಂದಾಗ it's it's ಇದೇ ಇರ್ತವೆ. ತಗೊಂಡಂತೂ ನಿರ್ಮಲಾ ಸೀತಾರಾಮನ್ ಮನೆಗಂತೂ ಹೋಗ್ತಿರಲ್ಲ,
ಹೌದು,
ಇನ್ನೊಂದೇನೋ ಅಷ್ಟೊಂದು ಇಂಪ್ಲಿಮೆಂಟೇಷನ್ಸ್ ಇರುತ್ತೆ, ಅದೇನು ಅಂತ ಕೇಳ್ತಾರದು.
ಇಲ್ಲ, ಆದರೂ ಕೂಡ ನಿರ್ಮಲಾ ಸೀತಾರಾಮನ್ ರಾಜ್ಯಸಭೆಯ ಸದಸ್ಯರಾಗಿ ಇಲ್ಲಿ ನಾವು
ಹ್ಞೂ
ಕರ್ನಾಟಕ.
ಹಾಗಾಗಿ ಇಲ್ಲಿಗೆ ಸ್ವಲ್ಪ ಫೋಕಸ್ ಮಾಡ್ಬೇಕಿತ್ತು ಸರ್.
ನೀವು ಅನ್ಕೊಂಡಿದ್ದೀರಿ ನಿಮ್ಮ ಮನೆ ಬರ ಅದು, ನೀವು ಇಲ್ಲಿಂದ ಗೆದ್ದೋಗಾರೆ ನೀವು ಅನ್ಕೊಂಡಿದ್ದೀರಿ.
ಹ್ಞೂ ಹ್ಞೂ
ಯಾರವರು ಇಲ್ಲಿಂದ ಎ ಎಂ ರಾಮಸ್ವಾಮಿ ಕುದುರೆ ಓರ್ಸು ಜೂಜಾಡನ್ನು ಕಳ್ಸಿದ್ರು, ಜೆ ಡಿ ಎಸ್ ಅವ್ರು ಗೆಲ್ಸ್ ಗೆಲ್ಸಿದ್ರು.
ಮಾ ಹ್ಞೂ ಅಲ್ಲೂ ಏನು ಮಾಡಲಿಲ್ಲ.
ನಮ್ಮ ರಾಜ್ಯ ಕಡೆ ತಿರುಗಿ ನೋಡಿದ್ರು ಕೂಡ ಕಾಂಗ್ರೆಸ್ ಅವ್ರು ಗೆಲ್ಸ್ಕ. ಹಂಗೆ ನಿರ್ಮಲಾ ಸೀತಾರಾಮನ್ ನಮ್ಮವರು ನೀವು ಅನ್ಕೊಂಡಿದ್ದೀರಿ,
ಅಲ್ಲ, ಅವರಿಗೆ ಒಂದು ಸಣ್ಣ ಕೃತಜ್ಞತೆ ಏನಾದರೂ ಇರಬೇಕಿತ್ತು ಅಂತ.
ನೀವಲ್ದರೆ ಇನ್ನೊಬ್ರು ಆಯ್ಕೆ ನೀವಲ್ದರೆ ಇನ್ನೊಬ್ರು ಆಯ್ಕೆ ಮಾಡ್ತಾರೆ ಬೇರೆ ಸ್ಟೇಟಿಂದ ಅಂತ ಅಷ್ಟೇ.
ಹೌದು,
ಸೊ ಹಾಗಾಗಿ ಓವರ್ ಆಲ್ budget ವೈಸ್ ಬಂದಾಗ ವಾಟ್ಸ್ ಗುಡ್ ವಾಟ್ಸ್ ಬ್ಯಾಡ್ ಅಂತ ನೀವು ಒಂದಷ್ಟು ಕಂಟೆಂಟ್ಗಳನ್ನ ಪ್ರಿಪೇರ್ ಮಾಡಿರಿ ಬುಲೆಟಿನ್ಗೆ.
ಅದೇ ಸರ್, ಒಂದಿಷ್ಟು ಚಿನ್ನ, ಬೆಳ್ಳಿ, ಪ್ಲಾಟಿನಮ್
ಹ್ಞೂ
ಇಳಿಕೆಯಾಗಿದೆ
ಒಂದಿಷ್ಟು ಕಡಿತ ಮಾಡಿದ್ದಾರೆ.
ಏನಾಗುತ್ತೆ, ಇದು ಚುನಾವಣಾ budget ಅಲ್ಲ,
ಮಹಿಳೆಯರಿಗೆ ಒಂದು.
ಅದೇ
ಹ್ಞೂ
ಎಲೆಕ್ಷನ್ ಬಿಫೋರ್ budget ಇರುತ್ತಲ್ಲ, ಅದು ಚುನಾವಣೆಯಲ್ಲಿ ಅಟ್ರಾಕ್ಟ್ ಮಾಡೋಕ್ಕೆ budget ಕೊಡ್ತಾರೆ. ಮ್ಯಾನಿಫೆಸ್ಟೋ ಇವೆಲ್ಲ ನಾವು ಜಾರಿ ಮಾಡ್ಬಿಡ್ತೀವಿ ಓಟ್ ಹಾಕ್ಬಿಟ್ರೆ ಅಂತ ಹೇಳ್ತಾರೆ ಅಲ್ವಾ?
ಹೌದು
ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತು, ಜನ ಓಟ್ ಹಾಕಿದ್ರು, ಜಾರಿ ಮಾಡಿಬಿಟ್ಟು ಒಂದೂವರೆ ವರ್ಷ ಆಗಿದೆ, ಏನೇನು ಅನುಭವಿಸ್ತವ್ರೆ ಅಂತ ಗೊತ್ತು ತಾನೆ. ಅದೇನೇ ಇರಲಿ, ಹೊರ ಜಗತ್ತಿಗೆ ಎಸ್ ನಾವು ಮಾಡಿದ್ದೀವಿ ಅಂತ ಏನೋ ಸಾವಿರ ಹೇಳ್ಬೋದು, ಬಟ್ ಅದರ ಪೇನನ್ನು ಕಾಂಗ್ರೆಸ್ ಶಾಸಕರೇ ಸಚಿವರೇ ಅನುಭವಿಸಿದ್ದಾರೆ. ಸೆಕೆಂಡ್ರಿ ಬಟ್ ಹೆಲ್ತಿ ಡಿಸ್ಕಷನ್ ಬಂದಾಗ ಕರ್ನಾಟಕಕ್ಕೆ ಅನ್ಯಾಯ ಹಂಡ್ರೆಡ್ ಪರ್ಸೆಂಟ್ ಸತ್ಯ.
ಹೌದು ಸರ್, Kalasa Banduri ಇತ್ತು.
But what what about India ಮಟ್ಟಕ್ಕೆ ಬಂದಾಗ, ದೇಶದ ಮಟ್ಟಕ್ಕೆ ಬಂದಾಗ ಏನು ಅಂದಾಗ ಇಟ್ಸ್ ಅದೇನೋ ಒಂದು ಲಾಂಗ್ ಇದ್ದೇ ಇರ್ತದೆ,
ನಿಜ ಸರ್, ನಿಜ. ಅಫ್ಕೋರ್ಸ್ ಹಂಗೆ ನೋಡಿದ್ರೆ ಭದ್ರಾ ಮೇಲ್ದಂಡೆ ಯೋಜನೆ ಮಾಡ್ಬೇಕಿತ್ತು ಸರ್, ಅದು ಮಾಡಲಿಲ್ಲ. ರೈ ರೈತರು ಬಹಳ ದಿನ ವರ್ಷಗಳಿಂದ ಕೂಗಿದ್ದು,
ಮಾಡಬೇಕಾಗಿತ್ತು ಅವೆಲ್ಲ.
ಹೌದು ಅಲ್ಲ ಸರ್, ಲಾಸ್ಟ್ ಎಲ್ಲ ಇದರಲ್ಲಿ ಐದು ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ರು.
ಮಾಡಲಿಲ್ಲ,
ಬಟ್ ಈ ಸರಿ ಮತ್ತೆ ಅದಿಲ್ಲ, ಅದಿನ ಹಣನೂ ಬಿಡುಗಡೆ ಆಗಿಲ್ಲ. ಕಳಸ ಬಂಡೂರಿ ಇತ್ತು, ಅದು ಕೂಡ ಇಂಪಾರ್ಟೆಂಟ್ ಆಗಿತ್ತು, ಅದಕ್ಕೂ ಅನುದಾನ ಕೊಟ್ಟಿಲ್ಲ. ಮತ್ತು ನಮ್ಮ ಮೆಟ್ರೋಗೆ ಮೂರನೇ ಇದು ಸ್ಟೇಜ್ಗೆ ಅದಕ್ಕೂ ಅನುದಾನ ಕೊಟ್ಟಿಲ್ಲ.
ಅನುದಾನ ಬಿಡುಗಡೆ ಆಗಲಿಲ್ಲ.
ಬಟ್ ಮತ್ತೆ ಸಬರ್ಬನ್ ರೈಲು ಅದು ಕೂಡ ಇತ್ತು. ಸಿ ಎಮ್ ಮತ್ತು ಅವರೆಲ್ಲ ಮನವಿ ಕೂಡ ಕೊಟ್ಟಿದ್ರು ಒಂದಿಷ್ಟು ಹಣ ಬಿಡುಗಡೆ ಮಾಡಿ ಅಂತ. ಬಟ್ ಅದ್ಯಾವುದೂ ಆಗಿಲ್ಲ ಈ ಬಜೆಟ್ನಲ್ಲಿ.
ಅಂದರೆ ಎಲ್ಲ ಎಲೆಕ್ಷನ್ ಟೈಮಲ್ಲಿ ಪಾಲಿಟಿಕ್ಸ್ ಮಾಡ್ತಾರೆ. ಕಾಂಗ್ರೆಸ್ ಅವರು ಬಿ ಜೆ ಪಿಯವರು ಎಲೆಕ್ಷನ್ ಆದಮೇಲೆ ಪಾಲಿಟಿಕ್ಸ್ ಮಾಡ್ತಿದ್ದಾರೆ. ಕರ್ನಾಟಕ ರಾಜ್ಯ ವಿಧಾನಸಭೆಯಲ್ಲಿ ಕಾ ಬಿ ಜೆ ಪಿ ಶಾಸಕರಿಗೆ ನಾಲ್ಕಾಣೆ ಅನುದಾನ ಕೊಡ್ತಾ ಇಲ್ಲ ಅನ್ನೋ ಆರೋಪ ಬಿ ಜೆ ಪಿಗರದ್ದು.
ಹೌದು.
ರಾಷ್ಟ್ರ ಮಟ್ಟದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ ಅನ್ನೋ ಕಾರಣಕ್ಕೆ ಬಿ ಜೆ ಪಿ ಸರ್ಕಾರದ ಏನು ಕೊಡ್ತಿಲ್ಲ ಅನ್ನೋದು ಅಷ್ಟೇ.
ಸೊ
ಕೆಟ್ಟ ಪಾಲಿಟಿಕ್ಸ್, ವರ್ಸ್ಟ್ ಪಾಲಿಟಿಕ್ಸ್ ಅನ್ನೋ ವ್ಯವಸ್ಥೆ ಏನು ಹೇಳ್ತಾ ಇದ್ರಿ?
ಒಂದು ಕಡೆ ರಾಹುಲ್ ಗಾಂಧಿ ಹೇಳ್ತಾರೆ ಇದು ಕುರ್ಚಿನ ಉಳಿಸ್ಕೊಳ್ಳೋ ಅಂತ ಬಜೆಟು ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಕುರ್ಚಿ ಉಳಿಸ್ಕೋಬೇಕು, ಅದಕ್ಕೆ ಈ ರೀತಿಯಾದಂಥ ಬಜೆಟ್ನ ಮಂಡನೆ ಮಾಡಿದ್ದಾರೆ.
ರಾಹುಲ್ ಗಾಂಧಿ ಹೇಳ್ತಿದ್ರು ಸರ್ಕಾರ ಮೋದಿ ಪ್ರಧಾನಿ ಆಗಲ್ಲ ಅಂತ ಆದರು ಮೋದಿ.
ಹ್ಮ್ ಹ್ಮ್
ರಾಹುಲ್ ಗಾಂಧಿ ಪ್ರಬಲ ವಿರೋಧ ಪಕ್ಷವಾಗಿ ಕೆಲಸ ಮಾಡಿದರೆ ಸಮಸ್ಯೆ ಆಗ್ತಿರ್ಲಿಲ್ಲ. ನಾನು ಆಗಲೇ ಹೇಳ್ತಾ ಇದ್ದೀನಿ, ರಾಹುಲ್ ಗಾಂಧಿ ತುಂಬ ಪ್ರಬಲವಾಗಿದ್ದಿದ್ರೆ, ಸಂಘಟನೆ ಮಾಡ್ಕೊಂಡು ಕೂತಿದ್ರೆ ಮೂರನೇ ಬಾರಿ ಕಾಂಗ್ರೆಸ್ ದೇಶಾದ್ಯಂತ ಸೋಲೋ ಅವಶ್ಯಕತೆ ಏನಿರ್ತಿರ್ಲಿಲ್ಲ.
ಹ್ಮ್
ಸರ್ ಅದೇ ಕಾಂಗ್ರೆಸ್ ಸರ್ ಹೇಳ್ತಾರೆ, ರಾಹುಲ್ ಗಾಂಧಿ ಭಾರತ್ ಜೋಡೋ ಮಾಡಿದ್ದಕ್ಕೆ ಇವತ್ತು ಪಕ್ಷ ತೊಂಬತ್ತೊಂಬತ್ತು ಸೀಟ್ ಬಂತು, ರಾಹುಲ್ ಗಾಂಧಿ ಇಲ್ಲದೆ ಇದ್ದೇ ಇದೆ ಅಷ್ಟು ಬರ್ತಾ ಇದ್ದಿಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಈಗ ನೆಕ್ಸ್ಟ್ ಎಷ್ಟು ಬರುತ್ತಂಗಾರೆ?
ನೆಕ್ಸ್ಟ್ ಅಧಿಕಾರಕ್ಕೆ ಬರ್ತೀವಿ ಅನ್ನೋ ವಿಶ್ವಾಸ ಸರ್ ಅವ್ರದ್ದು ಈಗ.
ಬರ್ಬೋದೇನೋ, ಅವತ್ತು ಮೋದಿ ಇರಲ್ಲ,
ಅಲ್ಲೇ ಇರಲ್ಲ,
ಮೋದಿ ಇರಲ್ಲ. ನನಗೆ ವಿನಾಯಕ್ ಸರಿ ಇಲ್ಲ ಅಂತ ಅನ್ಸಿದ್ರೆ ನಾನು ವಿಜಯ್ ಸರ್ನ ಚೂಸ್ ಮಾಡ್ತೀನಿ. ವಿಜಯ್ ವಿನಾಯಕ್ಕಿಂತ ಬೆಟರ್ ಇದ್ದಾಗ. ಇಷ್ಟೇ ಕಂಪ್ಯಾರಿಸನ್. ನರೇಂದ್ರ ಮೋದಿ ಸರಿ ಇಲ್ಲ ಅನ್ನೋದಾದರೆ ನರೇಂದ್ರ ಮೋದಿಗಿಂತ ರಾಹುಲ್ ಗಾಂಧಿ ಬೆಟರ್ ಆಗಿದ್ರೆ ರಾಹುಲ್ ಗಾಂಧಿ ಚೂಸ್ ಮಾಡ್ತಾರೆ.
ಬೇರೆ ಆಯ್ಕೆ
ರಾಹುಲ್ ಗಾಂಧಿನ ಮೋದಿನ ಅಂದರೆ ಸ್ಟಿಲ್ Nation wants Modi.
ಮೋದಿ. ಹೌದು,
ನಾವು ಆಗದೆ ಒಂದು ತಿಂಗಳಿಂದ ಹೇಳ್ತಿದ್ವಿ, ಆರ್ ಎಸ್ ಎಸ್ ಹೊಡ್ತಾ, ಆರ್ ಎಸ್ ಎಸ್ ಹೊಳೆಟು ಏನು ಎತ್ತ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಅದರ ಅದನ್ನು ಕಾಂಗ್ರೆಸ್ಸಿಗರು ಸ್ಪಷ್ಟವಾಗಿ ಒಪ್ತಾರೆ. ಇವತ್ತು ಅವರು ದಾಯಾದಿಗಳ ಕಲಹ ಲಾಂಗ್ ಟೈಮ್, ಒನ್ ಟೈಮ್ ಇರುತ್ತೆ, ಒನ್ ಟೈಮ್ ಇರಲ್ಲ.
ಜಾಸ್ತಿ ಆಗ್ತದೆ. ಹೌದು ಹೌದು.
ಆರ್ ಎಸ್ ಎಸ್ ಮೋದಿ ಗುದ್ದಾಟ ಹಿಂಗೆ ಇರುತ್ತೆ ಅಂತ ಅನ್ಕೋಬೇಡಿ. ಮೊನ್ನೆ ಅಷ್ಟೇ ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಸಂಪರ್ಕ ಏನು ಇರಬಾರ್ದು ಅನ್ನೋದು ಹಿಂದೆ ಇಂದಿರಾ ಗಾಂಧಿ ಮಾಡಿದ್ರಲ್ಲ, ಅದನ್ನು ತೆಗೆದಾಕವ್ರೆ.
ತೆಗೆದುಹಾಕೋರೆ
ಮತ್ತೆ ಆರ್ ಎಸ್ ಎಸ್ನ ಓಲೈಕೆ ಮಾಡ್ಕೊಳಕ್ ಹೊರಟವ್ರೆ.
ಅಧಿಕಾರಿಗಳು ಕೂಡ.
ಯಾವತ್ತು ಬೇಕಾದ್ರೂ ಅವ್ರ ಸಂಬಂಧ ಸರಿ ಹೋಗ್ಬೋದು. ಯಾಕೆಂದ್ರೆ ಆರ್ ಎಸ್ ಎಸ್ನ ಬಿತ್ತನೆಯೇ B J P, R S ಎಸ್ನ ರಾಜಕೀಯ ಮುಖವಾಣಿಯೇ ಬಿ ಜೆ ಪಿ.
ಹೌದು
ಸೊ ಈ ಕಾರಣಕ್ಕೆ ಇವತ್ತು ಕಾಂಗ್ರೆಸ್ಸಿಗರ ತೊಂಬತ್ತೊಂಬತ್ತು ಸೀಟ್ನ ಸಂಭ್ರಮ ಇದೆಯಲ್ಲ, ಅದರಲ್ಲಿ ಬಿ ಜೆ ಆರ್ ಎಸ್ ಎಸ್ನ ಕಾಂಟ್ರಿಬ್ಯೂಷನ್ ಭಾಳ ಇದೆ. ಕರ್ನಾಟಕದ ಬಿ ಜೆ ಪಿ ನಾಯಕರದು ಒಂದು ಮೂರ್ನಾಲ್ಕು ಸೀಟ್ಗೆ ಕಾಂಟ್ರಿಬ್ಯೂಷನ್ ಇದೆ ಅಲ್ವಾ?
ಹೌದು.
ಹೌದು ಸರ್,
ಹಾಗಾಗಿ ಮುಂದೆ ಏನು ಎತ್ತ ಅನ್ನೋದು ನಿರ್ಧಾರ ಆಗತ್ತೆ. ಆಗ ಯಾರು ನರೇಂದ್ರ ಮೋದಿ ವರ್ಸಸ್ ರಾಹುಲ್ ಗಾಂಧಿ ಅಂದರೆ ನರೇಂದ್ರ ಮೋದಿ ಅಂತಾರೆ. ಇನ್ನೊಬ್ರು ಯೋಗಿ ಆದಿತ್ಯನಾಥ್ ವರ್ಸಸ್ ರಾಹುಲ್ ಗಾಂಧಿ ಅಂದರೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ರಾಹುಲ್ ಗಾಂಧಿ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಬರ್ತಾರೆ. ಆಗ್ಲೂ ಯೋಗಿ ಮುಂದೆ ಇರ್ಬೋದೇನೋ.
ಹೌದು
ಹೌದು
ಯೋಗ್ಯ ಯಾರು?
ಸರ್, ಈಗ ಯೋಗಿನೇ ಸಿ ಎಂ ತೆಗೆದುಹಾಕಬೇಕು ಅನ್ನೋ ಚರ್ಚೆ ನಡೀತಾ ಇದೆ.
ಹ್ಮ್ ಈಗ ನಮ್ಮ ಮಾಧ್ಯಮಗಳಲ್ಲಿ ಬರೋ ಸುದ್ದಿ ಎಲ್ಲ ಸತ್ಯ ಅಂತ ನಂಬ್ಕೊಂಡು ಹೋದ್ರ ಅದ.
ಇನ್ನು ಯೋಗಿ ಪಿ ಎಂ ಎಲ್ ಆಗ್ತಾರೆ. ಬಟ್ ಅಲ್ಲ ಸರ್, ಡಿ ಸಿ ಎಂ ಮೌರ್ಯ ಅವ್ರು ಏನೋ ಕಂಪ್ಲೇಂಟ್ ಕೊಟ್ಟು.
ಈಗ ಸಿ ಎಂ ಇಂದ ಇಳಿಸಿ ಹಿಂದಕ್ಕೆ ಕಳಿಸ್ತಾರ ಮುಂದಕ್ಕೆ ಕಳಿಸ್ತಾರ ಅನ್ನೋ ತಾನೇ ಚರ್ಚೆ ಇರೋದು.
ಹೌದು, ಆ ಚರ್ಚೆನೂ ಬರ್ತಾ ಇದೆ ಈಗ.
ಸಿ ಎಂ ಆಗಿರೋ ಯೋಗಿ ಆದಿತ್ಯನಾಥ್ ಮನೆಗೆ ಹೋಗಿ ಮಠಕ್ಕೆ ಹೋಗಿ ಸೇರ್ಕತ್ತಾರ ಇಲ್ಲ ಸಿ ಎಂ ಇಂದ ಪಿ ಎಂ ಕಡೆ ಬರ್ತಾರ ಅನ್ನೋ ತಾನೇ ಮ್ಯಾಟ್ರು.
ಹೌದು
ಸಿ ಯೋಗಿ ಆದಿತ್ಯನಾಥ್ ಬಿಜೆಪಿ ರಾಷ್ಟ್ರಾಧ್ಯಕ್ಷ ಆದ್ರೆ
ಹೌದು, ಬೆಸ್ಟ್ ಆಪ್ಷನ್
ಹೌದು,
ಸಂಗೆ ಮನೆಯಿಂದ ಆಚೆ ಬಂದ್ಮೇಲೆ ಅವರು ಎಡಕ್ಕೆ ಹೋಯ್ತಾರ ಬಲಕ್ಕೆ ಹೋಯ್ತಾರ ಅಂತೂ ಹೋದ್ಮೇಲೆ ತಾನೇ ಗೊತ್ತಾಗದ್ ನಮ್ಗೆ
ಹೊಲಕ್ಕೆ ಹೋಗ್
ಖಂಡಿತ.
ಅಲ್ವಾ?
ಹೌದು
ಯು ಪಿ ಚುನಾವಣಾ ಸೋಲಿಗೆ ಯೋಗಿ ಕಾರಣನ ಮೋದಿ ಕಾರಣನ? ಅಯ್ಯೋ ದೇವ್ರೆ, ಹಂಗಾರೆ ಈಗ ಎಲ್ಲಾ ಕಡೆ ಮೋದಿ ಮೋದಿನ ತಾನೇ ರ್ಯಾಲಿ ಮಾಡಿದ್ದು.
ಹೌದು.
ಯು ಪಿ ಗೆಲುವು ಮೋದಿಗಾದ್ರೆ ಸೋಲೆ ಯಾಕೆ ಯೋಗಿಗೆ? ಗೆದ್ದಾಗ ಮೋದಿ ಮೋದಿ ಅಂತೆ, ಸೋತಾಗ ಮಾತ್ರ ಯೋಗಿ ಯೋಗಿ ಅಂತೆ. ವೈ
ಕರ್ನಾಟಕ ವಿಚಾರದಲ್ಲಿ ಹಂಗೆ ಸರ್, ಕರ್ನಾಟಕದ ಗೆದ್ದಿದ್ರೆ
ಅಲ್ವಾ? ಗೆದ್ರೆ ಮೋದಿ ಕಾರಣ, ಸೋತ್ರೆ ಮತ್ತೊಬ್ಬ ಕಾರಣ. What is this?
ಅದು
ಹಾಗಾಗಿ ಇವತ್ತಿನ ಚರ್ಚೆಗಳು ಇವತ್ತಿಗಷ್ಟೇ. ಇವತ್ತು ಮಳೆ ಆಗ್ತಾ ಐತೆ, ಮುಂದ್ ವರ್ಷಕ್ಕೆ ಬೆಳೆ ಆಗತ್ತಾ ಅಲ್ಲ, ಈ ವರ್ಷ ಬೆಳೆ ಆಗತ್ತಾ ಅಂತ ಹೇಳ್ಬೋದು ಅಷ್ಟೇ.
ಈ
ಹೌದು,
ಕೆ ಆರ್ ಎಸ್ ತುಂಬ ಐತೆ, ಒಂದ್ ವರ್ಷ ನಮ್ಮ ಮಂಡ್ಯ ಜಿಲ್ಲೆಯವ್ರು ಬೆಳೆ ಬೆಳ್ಕತ್ತಾರೆ, ನಾವು ಭತ್ತ ಗಿತ್ತ ಕಬ್ಬು ಗಿಬ್ಬು ಹಾಕೊಂಡು ಏನೋ ಮಾಡ್ಕತ್ತೀವಿ ನಾವು, ನಮ್ಮ ಹಣೆ ಬರ ಸೇವ್.
ಹ್ಞೂ
ಇನ್ನೆರಡು ವರ್ಷ ಬಿಟ್ಟು ಬೆಳೆ ಬೆಳಿತೀಯ ಶಿವು ನೀನು ಊರಲ್ಲಿ ಅಂತಂದ್ರೆ ಗೊತ್ತಿಲ್ಲ, ಅವತ್ತಿನ ಹಣೆ ಬರ.
ಹೇಳೋಕ್ಕಾಗಲ್ಲ.
ಕೆ ಆರ್ ಎಸ್ ನೀರಿನ ಮಟ್ಟ ನೋಡ್ಕೊಂಡು ಜೀವ ಹಂಗೆ.
ನೀರಿದ್ರೆ ಬೆಳೆಯೋದು.
ರಾಜಕಾರಣ
ಇವತ್ತಿನ ರಾಜಕಾರಣ ಬೇರೆ, ಅವತ್ತಿನ ರಾಜಕಾರಣ ಬೇರೆ. ನೆಕ್ಸ್ಟ್ ಮಹಾರಾಷ್ಟ್ರ ಎಲೆಕ್ಷನ್ ಬರ್ತದೆ, ಲೋಕಸಭೆಯಲ್ಲಿ ಬಿಜೆಪಿಗೆ ನಾ ಹಿನ್ನಡೆ ಆಗಿದೆ, don't know.
ಹೌದು.
ವಿಧಾನಸಭೆ ಚುನಾವಣೆ ಲೋಕಸಭೆಯಲ್ಲಿ ಆದ್ಮೇಲೆ ವಿಧಾನಸಭೆಗೆ ಇನ್ನೂ ಹಿನ್ನಡೆ ಆಗ್ಬೋದು, because of ಬಿಜೆಪಿಗೆ ಒಂದ್ ಸ್ಟೆಪ್ ಅಹೆಡ್ ಮುಂದೆ ಇರ್ತಾರೆ ಲೋಕಸಭೆ, ವಿಧಾನಸಭೆಯಿಂದ ಹಿನ್ನಡೆ ಹಿಂದೆ ಇರುತ್ತೆ.
ಬಟ್ ಹಂಗೆ ನೋಡಿ ಸರ್, ಮಹಾರಾಷ್ಟ್ರ ಚುನಾವಣಾ ದೃಷ್ಟಿಯಿಂದ ಕೂಡ ಮಹಾರಾಷ್ಟ್ರಕ್ಕೇನು ಸಿಕ್ಕಿಲ್ಲ ಇವತ್ತಂಥದ್ದು.
ಹ್ಮ್ ಹ್ಮ್
ಯಾಕಂದ್ರೆ ಮೂರು ತಿಂಗಳಲ್ಲಿ ಎಲೆಕ್ಷನ್ ಘೋಷಣೆ ಆಗುತ್ತೆ, ಏನೋ ಒಂದಿಷ್ಟು ದೊಡ್ಡ ಯೋಜನೆ ಕೊಟ್ಟು ಅದು ಆಗಿಲ್ಲ ಅಲ್ಲಿ.
ಹ್ಮ್ ಈಗ ನಿಮ್ ಪ್ರಕಾರ ಯೋಜನೆ ಕೊಟ್ಟಿರೋ ಜನ ಏನು ಓಟ್ ಹಾಕ್ತಿದ್ರಾ?
ಒಂದಿಷ್ಟು ಹೇಳ್ಬೋದಿತ್ತು
ಏ ಪಾಪ ಕಾಂಗ್ರೆಸ್ ಅವರು ಕರ್ನಾಟಕದಲ್ಲಿ ಹೆಂಗಸ್ರ ಅಕೌಂಟ್ಗೆ ಎರಡೆರಡು ಸಾವಿರ ಕಾಸು ಹಾಕಿ ಎಲೆಕ್ಷನ್ ಟೈಮ್ ಮೂರು ತಿಂಗಳು ಹೋಲ್ಡ್ ಮಾಡಿ ಒಟ್ಟಿಗೆ ಆರ್ ಸಾವಿರ ಹಾಕ್ದಾಗ್ಲೇ ಜನ ಓಟ್ ಹಾಕ್ಲಿಲ್ಲ.
ಫ್ರೀ ಬಸ್ ಕೊಟ್ಟು
ಗ್ಯಾರಂಟಿ ಕೊಟ್ಟಾಗ ಫ್ರೀ ಬಸ್ಸು, ಅಕೌಂಟ್ಗೆ ಎರಡು ಸಾವಿರ ಇವೆಲ್ಲ ಮಾಡ್ಕೊ ಬಂದ್ರಪ್ಪ, ಓಟ್ ಹಾಕ್ಲಿಲ್ಲ. ನೀವಿನ್ನೂ ಮಹಾರಾಷ್ಟ್ರಕ್ಕೇನು ಕೊಟ್ಟಿಲ್ಲ ಅಂತ
ಆಶ್ವಾಸನೆ.
ಅಲ್ಲ ಸರ್. ಇನ್ನೊಂದು ಕಾಮಿಡಿ ಗೊತ್ತಾ, ಸೋಷಿಯಲ್ ಮೀಡಿಯಾ ಟ್ರೆಂಡ್ ಟ್ರೆಂಡ್ ಆಗ್ತಾ ಇದೆ.
ಹೇಳಿ. ಕಾಮಿಡಿ ಅಂದ್ಮೇಲೆ ಕೇಳಿಸ್ಕೊತೀನಿ ಹೇಳಿ. ಹಾ
ಈ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಬಂದಿಲ್ಲ ಎರಡು ತಿಂಗಳಾಯ್ತು, ನಾಲ್ಕು ಸಾವಿರ ಅಕೌಂಟಿಗೆ ಬಂದಿಲ್ಲ.
ಹಾ
ಜನ ಬ್ಯಾಂಕಿಗೂ ಮನೆಗೂ ಅಲ್ದ ಅಲ್ದು ಅಲ್ದು ನಾಲ್ಕು ಸಾವಿರ ಖರ್ಚಾಗಿರಂತೆ.
ಹಾ ಏ ಫ್ರೀ ಬಸ್ ಐತಾನೆ, ಗೃಹಲಕ್ಷ್ಮಿ ಕೊಡೋದು ಹೆಂಗಸ್ರಿಗೆ ತಾನೆ?
ನಾಲ್ಕು ಸಾವಿರ ಸರಿ, ಬಸ್ಸಿಗೆ ಕನೆಕ್ಟಿವಿಟಿ ಇದೆ, ಬಟ್ ಆಟೋಕ್ಕೆ ಹೋಗ್ಬೇಕನ್ನೋ ರೂಟು ಅಲ್ಲಿ ಇತ್ತಂದ್ರೆ
ಹಾ ಏ ಸುಮ್ಮನೆ ಪಾಪ ಕಾಂಗ್ರೆಸ್ ಅವರು ನಿಜವಾಗ್ಲೂ ಅವ್ರು ಹೆಂಗೆ ಅಂತಂದ್ರೆ ಒಂದ್ ಕೈಲಿ ಕೊಟ್ಟದ್ದು ಒಂದ್ ಕೈಲಿ ಗೊತ್ತಾಗಬಾರ್ದು ಅನ್ನೋ ಥರ ಕೊಟ್ಟಂಗೈತಿದು. ಎರಡನೇದು ಏನಂದ್ರೆ ಎರಡು ಸಾವಿರ ಅಕೌಂಟ್ಗೆ ಹಾಕಿದ್ದಾರೆ. ಎಲೆಕ್ಷನ್ ಟೈಮಲ್ಲಿ ಒಟ್ಟಿಗೆ ಮೂರು ತಿಂಗಳದ ಹಾಕಾರೆ ಆರು ಸಾವಿರ ಬಂತ. ಈಗ ಮತ್ತೆ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆಗೆ ಒಟ್ಟಿಗೆ ಆರು ತಿಂಗಳದ ಹಾಕ್ಬೋದು ಹನ್ನೆರಡು ಸಾವಿರ, ಯಾವನಿಗೆ ಗೊತ್ತು?
ಅಷ್ಟೊತ್ತಿಗೆ ವಿಶ್ವಾಸ ಹೋಗ್ಬಿಡುತ್ತಲ್ಲ ಸರ್.
ಹಾ,
ವಿಶ್ವಾಸನೇ ಹೋಗ್ಬಿಡ್ತಲ್ಲ
ಕಳ್ಕೊಂಡಿದ್ದಾರೆ ಬಿಡಿ ಅಲ್ಲೇ ಆಲ್ರೆಡಿ
ಏ ರೀ, ಕಾಸು ಒಟ್ಟಿಗೆ ಮೂರ್ ತಿಂಗಳು ಆರ್ ಸಾವಿರ ಆಗ್ತಾಗ್ಲೇ ಜನ ವಿಶ್ವಾಸ ಉಳಿಸ್ಕೊಳ್ಳಿಲ್ಲ ಪಾಪ.
ಉಳಿಸ್ಕೊಂಡಿಲ್ಲ. ಇನ್ನು ಹನ್ನೆರಡು ಹ್ಞೂ
ನೀವು ಒಟ್ಟಿಗೆ ಆ ಓ ನೀವು ಚೆನ್ನಾಗೈತೆ.
ಅವರು ಟಕ ಟಕ್ ಅಂದಾಗೂ ಇಲ್ಲ ಆಗಿಲ್ಲ.
ಹಂಗಾರೆ ಬೆಂಗ್ಳೂರ್ ಬೆಂಗಳೂರು ಗ್ರಾಮಾಂತರದಲ್ಲಿ ಯಾರಿಗೂ ಅಕೌಂಟ್ ಅಮೌಂಟ್ ಹಾಕ್ಲಿಲ್ವಾ?
ಹೌದು,
ಬಿಜೆಪಿ ಜೆ ಡಿ ಎಸ್ ಅವ್ರಿಗೆ ಅಕೌಂಟ್ಗೆ ಹಾಕ್ಲಿಲ್ವಾ ಅಲ್ಲಿ ಕಾರ್ಯಕರ್ತರಿಗೆ? ಸಾರಿ, ಅವರು ಯಾರು ಮನೆ ಯಜಮಾನ ಇದ್ರಿಗೆ?
ಎಲ್ರಿಗೂ ಹಾಕಿದ್ರಲ್ಲ, ಎಲ್ರಿಗೂ ಕೊಟ್ಟಿದ್ದಾರೆ.
ಓ ನೀವು ಚೆನ್ನಾಗೈತೆ ಅಲ್ಲಿ. ಮೋದಿ ಕೊಟ್ರೆ ಮಾತ್ರ ಇಲ್ಲ, ಆ ಎಲ್ಲ ಪಾಲಿಟಿಕ್ಸೇ. ಆದ್ರೆ ಈ ರಾಜಕಾರಣ ಇರಬಾರ್ದು ಅಂತ ನಾನು ಹೇಳೋದು. ಬೆಂಗಳೂರು ಭಾರ ಆಗ್ತಾ ಇದೆ, ಬೆಂಗಳೂರು ಭಾರ ಆಗ್ತಾ ಇದೆ. ಬೆಂಗಳೂರು ಬಂದು ಅವ್ನು ಉಂಡು ತಿಂದು ಊರಿಗೆ ಹೋಗ್ಬೇಕಾದ್ರೆ ಊರಿಂದ ಕಾಸು ಹಾಕ್ಸ್ಕೊಂಡು ಊರಿಗೆ ಹೋಗ್ಬೇಕು ಅಂತ ಜೀವನ ಬೆಂಗಳೂರಲ್ಲಿ ಆಗ್ತದೆ. ಅದು ಬೇಡ, ನಮ್ಗೆ ಆಲ್ಟರ್ನೇಟಿವ್ ಸಿಟೀಸ್ ಕಟ್ಟಬೇಕು. ಇವತ್ತು ಹತ್ತೊಂಬತ್ತು ಬಂದವ್ರೆ ಸರಿ, ಮುಂದಿನ ಚುನಾವಣೆಗೆ ಹತ್ತೊಂಬತ್ತಕ್ಕೆ ಪ್ಲಸ್ ಆಗಬೇಕು ಅಂತಂದ್ರೆ ಆಲ್ಟರ್ನೇಟಿವ್ ಸಿಟೀಸ್ ಬೆಂಗಳೂರು ನಮ್ಮ ಕರ್ನಾಟಕದಲ್ಲಿ ಬೆಳ್ಸಕ್ ಹೋಗ್ಬೇಕು.
ಹೌದು,
ದಾವಣಗೆರೆ ಬೆಳೆಸ್ಬೇಕು, ಹುಬ್ಳಿ ಧಾರವಾಡ ಬೆಳೆಸ್ಬೇಕು, ಬೆಳಗಾವಿ ಬೆಳೆಸ್ಬೇಕು.
ಬೆಳಗಾವಿ ಬೆಳೆಸ್ಬೇಕು.
ಈ ಕೇಂದ್ರೀಕೃತವಾದಂಥ ಅಂದ್ರೆ ವಿಕೇಂದ್ರೀಕರಣ ದೃಷ್ಟಿಯಲ್ಲಿ ಕೆಲಸ ಮಾಡಲಿಲ್ಲ ಅಂತಂದ್ರೆ ಯಾಕೆ ಓಟ್ ಹಾಕ ಕರ್ನಾಟಕದವ್ರು ಬೇಕು, ಕಾಸು ಮಾತ್ರ ಎದುರಿಸೋರು ಕೊಡೋದು ಅನ್ನೋದಾದ್ರೆ ಅನ್ಯಾಯ ಅದು
ಹೌದು
ಅಲ್ವಾ?
ಹೌದು, ಇವತ್ತಿನ ಬಜೆಟ್ ವಿಚಾರನೇ ಅದು ಸರ್.
ಅನ್ಯಾಯ ಅದು.
ಹೌದು ಹೌದು,
ಸರ್. ಒಂದ್ ಕಡೆ ನಿತೀಶ್ ಹೇಳ್ತಾರೆ ಇವತ್ತು, ನಾನು ಬಜೆಟಲ್ಲಿ ಇಷ್ಟೊಂದು ಎಕ್ಸ್ಪೆಕ್ಟೇ ಮಾಡಿದಿಲ್ಲ ಕೊಡ್ತಾರೆ ಅಂತಂದು, ಅದಕ್ಕಿಂತ ಎಕ್ಸ್ಪೆಕ್ಟ್ ಮೀರ್ ಕೊಟ್ಬಿಟ್ಟಿದ್ದಾರೆ ಮೋದಿ ಅವರು ಅಂತ ಹೇಳ್ತಾರೆ.
ಹಾ ಹ್ಮ್
ಅಂದ್ರೆ ಫುಲ್
ವಾಪಸ್ ಕೊಡ್ಲಿ,
ಕೈ
ಖುಷಿ ಆಗ್ಬಿಟ್ಟಿದ್ದಾರೆ ಅವ್ರು ಈಗ,
ವಾಪಸ್ ಕೊಡ್ಲಿ, ವಾಪಸ್ ಕೊಡ್ಲಿ.
ಕೈ ಬಿಡ್ಬೇ ಕೈ ಬಿಡಬೇಡಿ ಅಂತ, ನೀವು ನಮ್ಮನ್ನು ಕೈ ಬಿಡಬೇಡಿ ಅಂತ.
ಫುಲ್ ಖುಷಿಯಾಗಿದ್ದಾರೆ.
One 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 fine day ಏನಾಗುತ್ತೆ ಗೊತ್ತಾ ವಿನಾಯಕ್, ಇವೆಲ್ಲವೂ ಕೂಡ ಈಗ ಸಣ್ಣ ಪುಟ್ಟವರೆಲ್ಲ ಮಾತಾಡ್ತವ್ರೆ. ಇವಾಗ ಮಾತಾಡ್ಬೇಕು ನಮ್ಮ ಎಂ ಪಿಗಳು, ಮಾತಾಡ್ಬೇಕು ಇವಾಗ ನಮ್ಮ ಎಂ ಪಿಗಳು. ಕರ್ನಾಟಕದ ಹತ್ತೊಂಬತ್ತು J D S B J P ಸೇರ್ಕೊಂಡು ನಾವು ಸಂಸದರಲ್ಲಿ ಒಂದೈದು ಜನ ಇನ್ನು ಹನ್ನೆರಡು ಜನ ಅವರಲ್ಲ, ಕೊಟ್ರೆ ಅನುದಾನ ಕೊಡಿ, ಇಲ್ಲದೆ ರಾಜೀನಾಮೆ ಕೊಡ್ತೀವಿ ಅನ್ಬೇಕು. ಹೆಂಗಿದ್ರೆ ಕಾಂಗ್ರೆಸ್ ಗೌರ್ಮೆಂಟ್ ಐತೆ, ಬೈ ಎಲೆಕ್ಷನ್ ಗೆದ್ಕೋಬೋದು.
ಹಾಂ, ಸ್ಟ್ರಾಂಗ್ ಆಗಿ ಮಾತಾಡಬೇಕು.
ಕೊಟ್ರೆ ಕೊಡಿ ಅನುದಾನವನ್ನ ನರೇಂದ್ರ ಮೋದಿ ನಮ್ಮ ಮನೆ ಕೊಡ್ಬೇಡಿ, ನಮ್ಮ ರಾಜ್ಯಕ್ಕೆ ಕೊಡಿ, ನಮ್ಮ ಕ್ಷೇತ್ರಕ್ಕೆ ಕೊಡಿ, ಇಲ್ಲ ರಾಜೀನಾಮೆ ಬಿಸಾಕ್ತೀವಿ ಅನ್ಬೇಕು.
ಹೌದು ಹೌದು,
ಹಿಂಗೆ ಹೇಳಿ ಆಗ ಬೈ ಎಲೆಕ್ಷನ್.
ಸರ್. ಅಂತಾರೆ ಯಾರಿಲ್ಲ ಬಿಡಿ ಸರ್,
ಯಾರು ನೀವು
ಹಾ
ಅಂತಾರೆ ಯಾರೊಬ್ರಿಲ್ಲ ಸರ್, ಬಿಜೆಪಿಯಲ್ಲಿ ಇಲ್ಲ, ಜೆ ಡಿ ಎಸ್ ಅಲ್ಲಿ ಇಲ್ಲ,
ಹೇಳ್ತೀರಿ ಸರ್, ಯಾರಿದ್ದಾರೆ ಸರ್? ಒಬ್ರು ಇಬ್ಬರು ಹೆಸರಿಸಿ ಸರ್, ಹೋಗ್ಲಿ.
ಹಾ
ಅಂತಾರೆ ಯಾರು ಇದ್ದಾರಾ
ಯಾರು ಇದ್ದಾರೆ?
ರಮೇಶ್ ಜಿಗಜಿಣಗಿ ಮಾತಾಡಿಲ್ವಾ ಮಂತ್ರಿ ಮಾಡಿಲ್ಲ ಅಂತ?
ಅವ್ರ ಪಾಪ ಅವ್ರ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂತ ಧ್ವನಿ ಎತ್ತಿದ್ರು.
ಸರ್? ಅವರು ಅವರು ಈ ಸರಿತಲ್ಲ ಶಾರ್ಟ್ ಅಂತರದಲ್ಲಿ ಮಾತ್ರ ಗೆದ್ದಿದ್ದಾರೆ, ಕಡಿಮೆ ಅಂತರದಲ್ಲಿ ಗೆದ್ದಿದ್ದಾರೆ. ಅವರು ಎಲ್ಲಿ ರಾಜೀನಾಮೆ ಕೊಟ್ಟರೆ ಮತ್ತೆ ಗೆಲ್ಲಂಗಿಲ್ಲ ಅವರು ಕೂಡ,
ಕಾಂಗ್ರೆಸ್ ಗೆಲ್ಬೋದಲ್ಲ ಆಗ.
ಚಾನ್ಸ್ ಇಲ್ಲ ಸರ್. ಅವ್ರು ಹೋಗ್ಬೇಕಲ್ಲ ಅಲ್ಲಿ.
ಆದ್ರೆ ಇವರು ರಾಜೀನಾಮೆ ಕೊಡೋದೇನು ಬೇಡ, ಬ್ಲ್ಯಾಕ್ ಮೇಲ್ ಮಾಡೋದು ಬೇಡ.
ಅಲ್ಲ, ಒಬ್ಬರು ರಾಜೀನಾಮೆ ಕೊಟ್ಟರೆ ಅಲ್ಲಿ ಏನಾಗಲ್ಲ
ಅಟ್ಲೀಸ್ಟ್ ಧ್ವನಿ ಎತ್ತಲಿ ಸರ್.
I Karnataka ಜನ ಲಾಸ್ಟ್ ಟೈಮ್ ಇಪ್ಪತ್ತೈದು ಜನ ಗೆಲ್ಸಿದ್ರು ಸ್ವಾಮಿ,
ಹ್ಞೂ,
ಅವಾಗೇನಾಗಲ್ಲ.
ಅದರಿಂದನೂ ಕೂಡ ಹದಿನೆಂಟು ಇಪ್ಪತ್ತು ಗೆಲ್ಸಿದ್ರು, ಈಗಲೂ ಹತ್ತೊಂಬತ್ತು ಗೆಲ್ಸಿದೀವಿ.
ಏನೋ ಮಿಸ್ಟೇಕ್.
ನಮ್ಮ ರಾಜ್ಯಕ್ಕೆ ಕೊಡಿ ಅಂತ ಕೇಳ್ಬೇಕು ಬಾಯ್ಬಿಟ್ಟು. ಹಂಗಾರೆ ಕೇರಳಾಗ ಒಂದ್ ರೂಪಾಯಿ ಕೊಟ್ಟಿಲ್ವಾ? ತಮಿಳ್ನಾಡಿಗೆ ಒಂದ್ ರೂಪಾಯಿ ಕೊಟ್ಟಿಲ್ವಾ? ಕರ್ನಾಟಕದವ್ರು ಏನ್ ಪಾಪ ಮಾಡಿದ್ವಿ? ಕಾಂಗ್ರೆಸ್ ಅವರು ಪಾಲಿಟಿಕ್ಸ್ ಮಾಡೋದ್ ಬಿಡ್ಲಿ, ಪಾ ನಾವು ರಾಜಕಾರಣ ಬಿಟ್ಟು ಮಾತಾಡೋದು ನಾನು ಹೇಳ್ತಾ ಇರೋದು ನಿಮ್ಗೆ.
ಹೌದು, ಅಭಿವೃದ್ಧಿ
ಇವ್ರೇನ್ ಮಾಡ್ತಾವ್ರೆ? ನೂರ ಮೂವತ್ತೈದು ಜನ ಬಿಟ್ಟು ಉಳಿದಂತ ಬಿಜೆಪಿ ಮೇಲೆ ಒಂದ್ ರೂಪಾಯಿ ಕೊಟ್ಟವ್ರಾ?
ಕಾಂಗ್ರೆಸ್ ಅವರು ಅದೇ ಪಾಲಿಟಿಕ್ಸ್ ಮಾಡ್ತಿರೋದು. ಕರ್ನಾಟಕ ನಮ್ಮ ತೆರಿಗೆ, ನಮ್ಮ ಹಕ್ಕು, ನಮಗ್ ಬೇಕು ಅಂತಾರಲ್ಲ, ಯಾಕೆ ಬೊಮ್ಮನಹಳ್ಳಿಗೆ ಅನುದಾನ ಜಾಸ್ತಿ ಬಿಡುಗಡೆ ಮಾಡಿಲ್ಲ ಸತೀಶ್ ರೆಡ್ಡಿ ಬಿಜೆಪಿ ಮೇಲೆ ಕ್ಷೇತ್ರಕ್ಕೆ? ಯಲಹಂಕ ವಿಶ್ವನಾಥ್ ಕ್ಷೇತ್ರಕ್ಕೆ ಯಾಕೆ ಕೊಟ್ಟಿಲ್ಲ? ಮಲ್ಲೇಶ್ವರಂ ಅಶ್ವತ್ಥನಾರಾಯಣ ಅಶ್ವತ್ಥನಾರಾಯಣ್ಗೆ ಯಾಕೆ ಕೊಟ್ಟಿಲ್ಲ? ಆರ್ ಆರ್ ನಗರ ಮುನಿರತ್ನಂಗೆ ಯಾಕೆ ಕೊಟ್ಟಿಲ್ಲ?
ಹೌದು,
ಸರ್ ಲಾಸ್ಟ್ ಟೈಮ್ ಕೊಟ್ಟಿದ್ದ ಹಣವೇ ಮತ್ತೆ ತಗೊಂಡು.
ಎಲ್ಲ ರಾಜಕಾರಣನೇ ಮಾಡ್ತಿರೋದು. ಆದ್ರೆ ಈ ದರಿದ್ರ ರಾಜಕಾರಣ ಬೇಡ ಅಂತ ನಾವ್ ಹೇಳ್ತಿರೋದು.
ಅವರು ಕರೆಕ್ಟ್ ಅಲ್ಲ ಈ
ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ, ಹತ್ತೊಂಬತ್ತು ಜನ ಗೆಣಸ್ಕೆತ್ತಾ ಇದ್ದೀರಾ ಅಂತಿರಲ್ಲ, ಓಕೆ, ಅನ್ಯಾಯ ಆಗಿದೆ, ಗೆಣಸ್ಕೆತ್ತವ್ರವರು, ಕರೆಕ್ಟ್, I agree. ನೀವು ನೂರ ಮೂವತ್ತೈದು ಜನ ಬಿಟ್ಟು ಉಳಿದ ಎಮ್ ಎಲ್ ಎಗಳಿಗೆ ಕಾಸು ಕೊಡ್ತಿಲ್ವಲ್ಲ ಅನುದಾನ ಕ್ಷೇತ್ರಕ್ಕೆ,
ಹ್ಞೂ
ನೀವು ಮಾಡ್ತಿರೋದೇನು ಪಾಲಿಟಿಕ್ಸ್ ಅಲ್ವಾ?
ಹೌದು
ಅವರು ಜನ ಹಂಗೆ ತಾನೇ ಕೇಳೋದು. ಹಾಗಾಗಿ ಆ ಕೆಟ್ಟ ರಾಜಕಾರಣ ಎಲ್ಲರೂ ಬಿಡಬೇಕು ಅಂತ ಹೇಳ್ತಿರೋದು. ಕಾಂಗ್ರೆಸ್ಸಿಗರು ಕೆಟ್ಟ ರಾಜಕಾರಣ ಬಿಡಬೇಕು, ಬಿಜೆಪಿಗರು ಬಿಡಬೇಕು. ನಮ್ಮ ಅಲ್ಲೇ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಕರ್ನಾಟಕದ ಸಂಸದರು ಬಾಯ್ ಬಿಡಬೇಕು ಬಿಜೆಪಿಯವರು.
ಸರ್, ಹಿಂದೆನೂ ಹಾಗೆ ಇದ್ರಲ್ಲ ಸರ್, ಹಿಂದೆನೂ ಕೂಡ ಏನು ಮಾಡ್ತಾ ಇದ್ರು, ಯಾವ ವಿಚಾರದಲ್ಲಿ ಮಾತಾಡಿದ್ರು ಬಿ ಜೆ ಪಿ?
ಸರ್ ನಾವು ಅದೇ ಹೇಳ ಸರ್, ಲೀಡ್ರ್ಗಳು ಬೇಕು ಅಂತ ಹೇಳೋದು. ಅದಕ್ಕೆ ನಮಗೆ ಎಂ ಪಿಗಳು ಬೇಡ, ನಮಗೆ ಎಮ್ ಎಲ್ ಎಗಳು ಬೇಡ, ಲೀಡ್ರ್ಗಳು ಬೇಕು ಅಂತ.
ಹ್ಞೂ
ಲೀಡ್ರ್ ಆದವನು ಅಧಿಕಾರಕ್ಕೆ ಚೇರ್ಗೆ ಗಮ್ಮ ಹಾಕೊಂಡು ಕುತ್ಕೊಳ್ಳಲ್ಲ, ಕೇಳ್ತಾನೆ ಬಾಯ್ ಬಿಟ್ಟು, ನನ್ನನ್ನು ಯಾಕೆ ಗೆಲ್ಸ್ ಕಳ್ಸವ್ರೆ ಸ್ವಾಮಿ ಅಂದ್ರೆ ನಮ್ಮ ಜನ ಈ ಕೆಲಸ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಕೊಡಿ ನಮ್ಮ ಕ್ಷೇತ್ರಕ್ಕೆ ಅನುದಾನನ ಅಂತ ಕೇಳಬೇಕು. ಬಟ್ ಆ ಸಂಸದರು ಆ ತಾಕತ್ತನ್ನ, ಆ ದಮ್ಮನ್ನ ತೋರಿಸ್ತಾ ಇಲ್ಲ ಕೆಲವರು.
ಹೌದು,
ಆಮೇಲೆ ಇವರು ಅಷ್ಟೇ, ಏ ನಮ್ಗೆ ಅನ್ಯಾಯ ಆಗಿದೆ, ಯೋಚನೆ ಮಾಡಿ. ನೀವು ಅದನ್ನ ಬರೀ ಕಾಂಗ್ರೆಸ್ ಶಾಸಕರಿಗೆ ಅನುದಾನ ಕೊಟ್ಕೊಂಡು ಉಳಿದವ್ರಿಗೆ ಅನುದಾನ ಕೊಡದೆ ಆಟ ಆಡ್ಸಿರೋದು ಸತ್ಯನ ಸುಳ್ಳ? ಅದೇ ತಾನೇ ವಿಧಾನಸಭೆ ಅಧಿವೇಶನದಲ್ಲಿ ಚರ್ಚೆ ಆಗ್ತಿರೋದು.
ಎಸ್, ಇವ್ರು ಇಲ್ಲಿ ಮಾಡಿದ್ರು ಅವ್ರು ಅಲ್ಲಿ ಮಾಡಿದ್ರು.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಶಾಸಕರಿಗೆ ಜೆ ಡಿ ಎಸ್ ಸರ್ಕಾರ ಕೊಡದೆ ಇವರು ದ್ವೇಷ ಮಾಡ್ತಾವ್ರೆ, ಅಟ್ the same time ಅವರು ಅದನ್ನೇ ಮಾಡ್ತಾ ಕೂತವ್ರೆ. ದುರಂತ ಆದ್ರೆ ಇದು. ಏನೇ ತಾವೇನ್ ಹೇಳ್ತೀರಿ ಈ ಬಗ್ಗೆ, ತಾರತಮ್ಯದ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.